ನಮಸ್ಕಾರ ವೀಕ್ಷಕರೇ, HP ಕನ್ನಡತಿ YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. 2024ರ ಭಾರತದ ಟಾಪ್ 10 ಮೂವಿಗಳು ಇಲ್ಲಿವೆ. IMDb 2024ರ ಬೆಸ್ಟ್ 10 ಮೂವಿಗಳ ಲಿಸ್ಟ್ ರಿಲೀಸ್ ಮಾಡಿದ. 2024ರಲ್ಲಿ ಭಾರತದಲ್ಲಿ ರಿಲೀಸ್ ಆದವುಗಳಲ್ಲಿ ಇವಿಷ್ಟು ಮೂವಿಗಳು ಬೆಸ್ಟ್ ಅಂತ. ಅಮೀರ್ ಖಾನ್ ಮಾಜಿ ಪತ್ನಿ ಕಿರಣ್ ರಾವ್ ನಿರ್ದೇಶನದ ಲಾಪತಾ ಲೇಡೀಸ್ ಸಿನಿಮಾ 10ನೇ ಸ್ಥಾನದಲ್ಲಿದೆ. ಇದಕ್ಕೆ ಅಮೀರ್ ಖಾನ್ ಬಂಡವಾಳ ಹಾಕಿದ್ದಾರೆ. ರೋಹಿತ್ ಶೆಟ್ಟಿ ನಿರ್ದೇಶನದ ಸಿಂಗಮ್ ಅಗೇನ್ ಮಲ್ಟಿ ಸ್ಟಾರ್ ಮೂವಿಯಾಗಿತ್ತು. ಇದರಲ್ಲಿ ಅರ್ಜುನ್ ಕಪೂರ್, ಟೈಗರ್ ಶ್ರಾಫ್, ಕರೀನಾ ಕಪೂರ್, ಅಜಯ್ ದೇವಗನ್, ದೀಪಿಕಾ ಪಡುಕೋಣೆ, ಅಕ್ಷಯ್ ಕುಮಾರ್, ರಣವೀರ್ ಸಿಂಗ್ ನಟಿಸಿದ್ದಾರೆ. ಈ ಸಿನಿಮಾ ಲಿಸ್ಟ್ನಲ್ಲಿ 9ನೇ ಸ್ಥಾನದಲ್ಲಿದೆ. ಇನ್ನೊಂದು ಸಿಕ್ಕಾಪಟ್ಟೆ ಸದ್ದು ಮಾಡಿದ ಸಿನಿಮಾ ಕಿಲ್. ಇದು ಟ್ರೈನ್ನಲ್ಲಿ ನಡೆಯುತ್ತಿರುವ ದರೋಡೆ ಕುರಿತು ಸಿನಿಮಾ ಆಗಿದೆ. ಇಬ್ಬರು ಆರ್ಮಿ ಆಫೀಸರ್ಸ್ ಹೇಗೆ ದರೋಡೆಕೋರರನ್ನು ಹಿಮ್ಮೆಟ್ಟುತ್ತಾರೆ ಅನ್ನೋದೇ ಈ ಸ್ಟೋರಿ. ಈ ಸಿನಿಮಾದ ಬಹುತೇಕ ದೃಶ್ಯ ಟ್ರೈನ್ ಒಳಗೊಂಡಿದೆ. ಈ ಸಿನಿಮಾ 8ನೇ ಸ್ಥಾನದಲ್ಲಿದೆ. ಕಾರ್ತಿಕ್ ಆರ್ಯನ್, ವಿದ್ಯಾ ಬಾಲನ್, ಮಾಧುರಿ ದೀಕ್ಷಿತ್ ಅಭಿನಯಿಸಿದ ಬುಲ್ಬುಲೆ ಮೂರನೇ ಮೂವಿ ಬಿಡುಗಡೆಯಾಗಿ ಹಿಟ್ ಎನಿಸಿಕೊಂಡಿದೆ. ಇದರಲ್ಲಿ ತೃಪ್ತಿ ದಿಮ್ರಿ ಕಾರ್ತಿಕ್ ಆರ್ಯನ್ಗೆ ಜೋಡಿಯಾಗಿದ್ದಾರೆ. ಈ ಸಿನಿಮಾ 7ನೇ ಸ್ಥಾನದಲ್ಲಿದೆ. ಮಂಜುಮೇಲ್ ಬಾಯ್ಸ್ ನೈಜ ಘಟನೆ ಆಧಾರಿತ ಸಿನಿಮಾ ಆಗಿದ್ದು, ಇದು ಕೇರಳದ ಮಂಜುಮೇಲ್ನ ಹುಡುಗರ ಟ್ರಿಪ್ ಹೋಗುವ ಕತೆ. ಈ ಸಿನಿಮಾ ಕೇರಳ, ತಮಿಳುನಾಡಿನ ಬಿಗ್ ಹಿಟ್ ಎಂದು ಸಾಬೀತಾಗಿತ್ತು. ಈ ಮೂವಿ ಭರ್ಜರಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಕೂಡ ಮಾಡಿದೆ. ಈ ಮೂವಿ ಲಿಸ್ಟ್ನಲ್ಲಿ 6ನೇ ಸ್ಥಾನದಲ್ಲಿದೆ. ನಟ ಹೃತಿಕ್ ರೋಷನ್ ಹಾಗೂ ದೀಪಿಕಾ ಪಡುಕೋಣೆ ಅಭಿನಯದ ಫೈಟರ್ ಸಿನಿಮಾದಲ್ಲಿ ಅನಿಲ್ ಕಪೂರ್ ಕೂಡ ನಟಿಸಿದ್ದರು. ಇದು ಸ್ಪೈ ಮೂವಿ ಆಗಿತ್ತು. ಈ ಸಿನಿಮಾ ಲಿಸ್ಟ್ನಲ್ಲಿ 5ನೇ ಸ್ಥಾನದಲ್ಲಿದೆ. ಮಾಧವನ್ ವಿಲನ್ ಆಗಿ ನಟಿಸಿದ ನಟ ಸೂರ್ಯ ಪತ್ನಿ ನಟಿ ಜ್ಯೋತಿಕಾ ಹಾಗೂ ಅಜಯ್ ದೇವಗನ್ ಲೀಡ್ ರೋಲ್ನಲ್ಲಿರುವ ಶೈತಾನ್ ಮೂವಿ ಮಾಟ ಮಂತ್ರ ವಶೀಕರಣದ ಕುರಿತಾದ ಸಿನಿಮಾ ಇದಾಗಿದೆ. ಈ ಸಿನಿಮಾಕ್ಕೆ ಲಿಸ್ಟ್ನಲ್ಲಿ 4ನೇ ಸ್ಥಾನವಿದೆ. ವಿಜಯ್ ಸೇತುಪತಿ ಹಾಗೂ ಬಾಲಿವುಡ್ ನಿರ್ದೇಶನ ಅನುರಾಗ್ ಕಶ್ಯಪ್ ಅಭಿನಯದ ಮಹಾರಾಜ್ ಮೂವಿ 3ನೇ ಸ್ಥಾನದಲ್ಲಿದೆ. ತಂದೆ ಮಗನ ನಡುವಿನ ಸಂಬಂಧದ ಸುತ್ತ ಹೆಣೆದಿರುವ ಕತೆ ಇದಾಗಿದ್ದು, ಈ ಮೂವಿ ಭಾರಿ ಮೆಚ್ಚುಗೆ ಗಳಿಸಿದೆ. ಬಾಲಿವುಡ್ನ ರೀಸನ್ ಹಿಟ್ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಗಳಿಕೆ ಮಾಡಿದಂತಹ ಸ್ತ್ರೀ 2 ಮೂವಿ ಭಾರಿ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿದೆ. ಈ ಸಿನಿಮಾ ಟಾಪ್ ಸಿನಿಮಾಗಳ ಲಿಸ್ಟ್ನಲ್ಲಿ 2ನೇ ಸ್ಥಾನದಲ್ಲಿದೆ. ನಾಗಶ್ವಿನಿ ನಿರ್ದೇಶನದ ಕಲ್ಕಿ ಮೂವಿ ಟಾಪ್ 1ನೇ ಸ್ಥಾನದಲ್ಲಿದೆ. ಇದು ಸೈಂಟಿಫಿಕ್ ಸಿನಿಮಾ ಆಗಿದ್ದರೂ ತಕ್ಕ ಮಟ್ಟಿಗೆ ಯಶಸ್ಸು ಗಳಿಸಿತ್ತು. ಆದರೆ ಇದು ಬಾಕ್ಸ್ ಆಫೀಸ್ ಹಿಟ್ ಎನಿಸಿಕೊಂಡಿಲ್ಲ. ಇದೇ ರೀತಿಯ ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಧನ್ಯವಾದಗಳು.